ಯಾವ್ದು ಎಲ್ ಎ ಸಿ ಪಾಲಿಸಿನ ಇಲ್ಲ, ನಾನು ರೆಕಾರ್ಡ್ ಮಾಡ್ಕೊತೀನಿ.
ಬೇಡ, ರೆಕಾರ್ಡ್ ಮಾಡಬೇಡಿ. ಏನ್ ಗೊತ್ತಾ, ಮೊದ್ಲಿಂದನೂ ಒಂದು ಪಾಲಿಸಿ ಇತ್ತು ನನಗೆ, ನಾನು ಊಟ ಮಾಡ್ಬೇಕಾದ್ರೆ ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ. ಶೂಟಲ್ಲಿ ಇದ್ರು ಆ ಬಿಡ್ರಿ ನನ್ನ ಅನ್ಬಿಟ್ಟು ನನ್ನ ಪಾಡಕ್ ನಾನು ಸೈಲೆಂಟಾಗಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೆ. ಆದ್ರೆ ನೀವುಗಳಿದ್ದೀರಲ್ಲ, ನೀವು ಸ್ಪೆಷಲಿ ಮಾವಳಿ ಬಿರಿಯಾನಿನ ಫುಲ್ ಆ ಟೇಸ್ಟ್ ಚೆನ್ನಾಗಿದೆ ಅಂತ ನಾನು ಏ- ಏನಂತಾರಲ್ಲ, ಸ್ವಾದಿಷ್ಟವಾಗಿ ಆರಾಮಾಗಿ ರಿಲ್ಯಾಕ್ಸ್ ಆಗಿ ತಿನ್ಬೇಕು ಅನ್ಕೊಂತೀನಿ. ನೀವು ಹಿಂಗ್ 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 ಹಿಂಗೆಲ್ಲ ಬಂದಾಗ ನನಗೆ I be like ಆ ಮೂಳೆ ನಲ್ಲಿ ಮೂಳೆ ಹಿಂಗ್ ಅನ್ಬೇಕು ಅನ್ಸ್ತಿರುತ್ತೆ. ನೀವು ನೋಡ್ ಆ ನೋಡ್ತೀನಿ ನಾನು, ಅಯ್ಯಯ್ಯೋ, ಓಕೆ, ಸ್ವಲ್ಪ ನೀಟಾಗಿ ಹಿಂಗ್ ಹಿಂಗ್ ಅನ್ಬೇಕು ನಾನು ಅವಾಗ.
ಮೇಡಮ್, ನಿಮ್ ಫ್ಯಾನ್ಸ್ ನೋಡ್ಬಿಟ್ಟು ಬಂದು ತಿಂತಾರೆ ಮೇಡಮ್ ಇಲ್ಲಿ.
ಅವರು ಸೇಮ್ ಅದನ್ನೇ ಕಾಪಿ ಮಾಡ್ತಾರೆ.
ನಾವು ಬಿರಿಯಾನಿ ಬರತಕ್ಕ ಒಂದೆರಡು ಪ್ರಶ್ನೆಗಳು.
ಆ ಕಮಾನ್ ಶೂಟ್.
ಮೇಡಮ್, bigg boss ನೋಡ್ತಾ ಇದ್ದೀರಾ?
ಇವಾಗ ಬರ್ಬೇಕಾದ್ರೂ ನಾನು ವೀಕೆಂಡ್ ಎಪಿಸೋಡ್ನ ನೋಡ್ಕೊಂಡು ಬಂದೆ. ಸುದೀಪ್ ಸರ್ ಗರಂ ಆಗಿರೋದನ್ನ ನೋಡಿ ನನಗೆ ಭಯ ಆಗೋಯ್ತು ಆಕ್ಚುಲಿ. ಏನಕ್ಕೆ ಅಂತಂದ್ರೆ ಅಷ್ಟು ಗರಂ ನಮ್ಮ ಸೀಸನ್ ಫುಲ್ ಸೀಸನ್ ಅಲ್ಲಿ ಯಾವತ್ತೂ ಅವರು ಆಗ್ಲಿಲ್ಲ. ತುಕಾಲಿಗೆ ಬೈಯೋರು ನಿಜ, ಬಟ್ ಈ ತರ ಕೋಪ ಮಾಡ್ಕೊಂಡಿದ್ನ ನಾನು ನೋಡೇ ಇಲ್ಲ. ಸೊ ಇವಾಗ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಒಂದಷ್ಟು ಟೈಮ್ ಇತ್ತಲ್ಲ, one one and half hour, ನಾನು ಅದೇ ಎಪಿಸೋಡ್ನ ನೋಡ್ಕೊಂಡೇ ಬರ್ತಾ ಇದ್ದೆ. I felt bad, I don't know. ಒಂದ್ ಒಂದ್ ಕೆಲವೊಂದು ಕಾಮನ್ ಸೆನ್ಸ್ ಇರುವಂತ ವಿಷಯಗಳಿರತ್ತೆ, ಅದನ್ನ ನಾವ್ ವ್ಯಕ್ತಿಗಳು ಯಾರೇ ಆಗಿರ್ಬೋದು, ಅದು ಸೆಲೆಬ್ರಿಟೀಸ್ ಅಂತ ಅನ್ನಿಸ್ಕೋಬಹುದು, ಜಸ್ಟ್ ಮನೆ ಮಕ್ಳು ಅಂತ ಅನ್ನಿಸ್ಕೋಬಹುದು, ಕಾಮನ್ ಅವರಾಗಿರ್ಬೋದು, ಒಂದಷ್ಟು ಕಾಮನ್ ಸೆನ್ಸ್ ವಿಚಾರವಾಗಿ ಮಾಡುವಂತ ಕೆಲ್ಸಗಳನ್ನ ನಾವು ತಪ್ಪಬಾರ್ದು ಲೈಫಲ್ಲಿ. ಪ್ರೋಟೋಕಾಲ್ ಅಂತ ಏನಿರುತ್ತೆ ಅದನ್ನ ಗುರು, ನಾನು ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದೀನಿ ಗುರು, ನನಗೆ ವಾಲ್ ಕ್ಲಾಕ್ ನೋಡಕ್ ಕೊಟ್ಟಿಲ್ಲ, ಅಷ್ಟು ಸ್ಟ್ರಿಕ್ಟ್ ಆಗಿರ್ತಾರೆ ಅವರು. ಅಂಥದ್ರಲ್ಲಿ ಅಂದ್ರೆ ಪಾಪ ಹೊರಗಡೆ ಜನ ಏನ್ ಹೇಳಿರ್ತಾರೋ ಬಿಡ್ತಾರೋ, ಹಿಂಗ್ ಹೇಳಿದ್ದಾರೆ ಅಂತ ಬಂದು ಹೇಳೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಒಫೆನ್ಸ್ ಅಂತಾನೆ ಫೀಲ್ ಮಾಡ್ತೀನಿ. ಏನಕ್ಕೆ ಅಂದ್ರೆ ಉಳ್ದಿರೋರು ಯಾವ ಒಂದ್ ನಿಟ್ಟಿನಲ್ಲಿ ಆಡ್ತಾ ಇರ್ತಾರಲ್ವಾ, ಆ ಆಡ್ತಾ ಇರೋರ್ಗೆ ಕೆಲವ್ರಿಗೆ ಪಾಸಿಟಿವ್ ಕೊಟ್ಟಾಗ ಖುಷಿ ಆಗ್ಬೋದು, ಬಟ್ ಏನೂ ಇಲ್ಲ ಅಥವಾ ನೆಗೆಟಿವ್ ಅಂತ ಹೇಳ್ದಾಗ that's a very bad thing. ಒಂದ್ ಒಂದ್ ಒಬ್ರನ್ನ ಡಿಮೋಟಿವೇಟ್ ಮಾಡೋದು ಆ, ಅದು ಒಳ್ಳೇದಲ್ವೇ ಅಲ್ಲ. ಸಾಧ್ಯ ಆದ್ರೆ ಕ್ಲಾಪ್ ಮಾಡ್ಬೇಕಿಲ್ಲ ಅಂದ್ರೆ ಕ್ಲಾಪ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, you can just sit. ಅದನ್ ಬಿಟ್ಬಿಟ್ಟು ಇನ್ನೊಬ್ರನ್ನ ಮೈನಸ್ ಹೇಳೋದಿದೆಯಲ್ಲ, ನಿನ್ ಒಪಿನಿಯನ್ ನೀನ್ ನಾರ್ಮಲ್ ಫೈಟ್ ಮಾಡ್ಬೇಕಾದ್ರೆ, ನಾಮಿನೇಷನ್ ಮಾಡ್ಬೇಕಾದ್ರೆ ಸಾವಿರಾರು ಜಾಗಗಳಿದೆ ಒಪಿನಿಯನ್ ಹೇಳಕ್ಕೆ. ಆ ಜಾಗಗಳಲ್ಲಿ ಹೇಳಿ ನಂದು ನನ್ನ ಒಪಿನಿಯನ್ ಅಂತ. ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಇನ್ನೊಬ್ರನ್ನ ಡಿಮೋಟಿವೇಟ್ ಮಾಡಕ್ ಹೋಗ್ಬಾರ್ದು. ಅಂಡ್ ಇನ್ನೊಂದು ಏನೋ ಡಬಲ್ ಎಲಿಮಿನೇಷನ್ ಅಂತೆ ಕಂತೆ ಅಂತೆಲ್ಲ ಕೇಳ್ತಾ ಇದ್ದೆ. I am feeling bad because ಯಾರೇ ನಾಮಿನೇಟ್ ಆಗಿದ್ರು they would be in that difficult situation. ಅಯ್ಯೋ ನಾನು ಈ ವಾರ ಹೋಗ್ಬಿಟ್ರೆ ನಾನು ಈ ವಾರ ಬೆಟರ್ ಆಗಿ ಮಾಡ್ಬೇಕಾಗಿತ್ತು ಅನ್ನೋದ್ರಲ್ಲಿ ಇರ್ತಾರೆ. So I wish everyone all the very best. ಏನ್ ಆಡ್ತಿದ್ದೀರೋ ನಿಮ್ಗೆ ಏನ್ ಅನ್ಸುತ್ತೋ ಆ ಥರ ಚೆನ್ನಾಗ್ ಆಡಿ, ಒಳ್ಳೇದಾಗ್ಲಿ. ಚೆನ್ನಾಗ್ ಆಡ್ತಿರೋರು ಕೆಲವ್ರು ಇದ್ದೀರಾ, ಆ, ಯಾರ್ದು ಮಾತನ್ನ ಕೇಳ, I mean of course ಇದು ಅವ್ರಿಗೆ ರೀಚ್ ಆಗಲ್ಲ, ಬಟ್ ಯಾರ ಮಾತು ಕೇಳಿದ್ರೆ ನಮ್ಮ ಪಾಡಗ್ ನಾವ್ ಆಡಿದ್ರೇನೆ ನಾವ್ ಹತ್ತೇ ದಿನ ಇದ್ರು ನೂರ್ ದಿನ ಇದ್ರು ಸರ್ವೈವಲ್ ನಮಗ್ ಖುಷಿ ಕೊಡೋದು.
ನಿನ್ನೆ ವರ್ತೂರ್ ಅವರ ಹೆಸರು ತಗೊಂಡು ಎಕ್ಸಾಂಪಲ್ ಹೇಳಿದ್ರು.
ಹೌದು, ತುಂಬಾ ಖುಷಿ ಆಯ್ತು. ಯಾಕೆ ಅಂದ್ರೆ ಆ ಒಂದು ವಿಚಾರ ನಾನ್ ಎಲಿಮಿನೇಷನ್ ಆಗೋವರೆಗೂ ನನಗೂ ಗೊತ್ತಿಲ್ಲ. Though we are so close, ನನಗೂ ಗೊತ್ತಿಲ್ಲ. ಅಷ್ಟು ಮೇಂಟೈನ್ ಮಾಡೋದು. ನಾವೆಲ್ಲ ಏನ್ ಅನ್ಕೊಂಡಿದ್ವಿ ಅಂದ್ರೆ, ಬೇಸಿಕ್ಲಿ ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಅವ್ರ ಮಾವನ ದೊಡ್ಡಪ್ಪನೋ ಯಾರಿಗೋ ಒಬ್ರು ಹುಷಾರಿಲ್ಲ ಅಂತ ಸ್ಟಾರ್ಟಿಂಗ್ ವೀಕಲ್ಲಿ ಯಾವಾಗೋ ಹೇಳಿದ್ರು. ಸೊ ನಾವೇನ್ ಅನ್ಕೊಂಡ್ವಿ, ಅವ್ರಿಗೇನೋ ಹುಷಾರಿಲ್ಲ ಅಥವಾ ಅವ್ರ ಮನೆಯಲ್ಲಿ ಏನೋ ಸೀರಿಯಸ್ ಆಗಿದೆ, ಆ ಕಾರಣಕ್ಕೆ ಅವ್ರು ಹೋಗಿದ್ದಾರೆ ಬಂದಿದ್ದಾರೆ, ಮತ್ತೆ ಕೆದಕಿದ್ರೆ ಅವ್ರಿಗೂ ಹರ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವ್ ಅದನ್ನ ನಾವು ಕೆದಕ್ಲಿಲ್ಲ, ಅವರು ಆ ರೀತಿ ಆ ಏನು ಹೇಳ್ಕೊಳ್ಳಿಲ್ಲ. So that's how your personality is, that's how you have to be in one place. ಒಂದ್ ಸ್ಟೇಜ್ ಸಿಕ್ಕಿದೆ, ಆ ಸ್ಟೇಜ್ ನಲ್ಲಿ ಈ ರೀತಿಯಾಗಿ ಇರ್ಬೇಕು ಅಂದಾಗ ಆ ರೀತಿಯಾಗೇ ಇರ್ಬೇಕು. ನಮ್ಮ ಮರ್ಯಾದೆ ನಾವೇ ತಕೊಂಬಾರ್ದು. ಎಲ್ಲ ಒಳ್ಳೇದಾಗ್ಲಿ, ಆಲ್ the best.